ಅಕ್ರಮವಾಗಿ ಸ್ಕೂಟರ್ನಲ್ಲಿ ದನದ ಸಾಗಾಟ ಮಾಡುತ್ತಿದ್ದ ವೇಳೆ ಹಾಗೂ ವಾಸದ ಮನೆಯ ಮುಖ್ಯ ದ್ವಾರದ ಎದುರುಗಡೆಯ ವರಾಂಡದಲ್ಲಿ ದನದ ಮಾಂಸ ಕಟಾವು ಮಾಡುತ್ತಿರುವ ಸಮಯದಲ್ಲಿ ಪೊಲೀಸರು ದಾಳಿ ಮಾಡಿದ್ದು, ಆರೋಪಿಗಳು ಪೊಲೀಸರನ್ನು ನೋಡಿ ಪರಾರಿಯಾಗಿರುವ ಘಟನೆ ಭಟ್ಕಳದಲ್ಲಿ ನಡೆದಿದೆ. ಓರ್ವ ಆರೋಪಿಯನ್ನು ಇಸ್ಮಾಯಿಲ್ ಹವ್ಯ ಇಸ್ಮಾಯಿಲ್ ಮೊಹಮ್ಮದ್ ಹುಸೇನ್ ಮೂಸಾನಗರ ನಿವಾಸಿ ಹಾಗೂ ಇನ್ನಿಬ್ಬರ ಆರೋಪಿತರ ಹೆಸರು ವಿಳಾಸ ತಿಳಿದು ಬಂದಿಲ್ಲವಾಗಿದೆ. ಇವರು ದನದ ಮಾಂಸವನ್ನು ಮಾರಾಟ ಮಾಡುವ ಉದ್ದೇಶದಿಂದ ಎಲ್ಲಿಂದಲೋ ದನಗಳನ್ನು ಕಳವು ಮಾಡಿಕೊಂಡು ಬಂದು ಅವುಗಳನ್ನು ಕಟಾವು ಮಾಡಿ ಸುಮಾರು ಇಪ್ಪತ್ತೈದು ಕೆಜಿ ತೂಕದ ಏಳು ಸಾವಿರದ ಐದುನೂರು ರೂಪಾಯಿ ಬೆಲೆಯ ದನದ ಮಾಂಸವನ್ನು ಮೊದಲ ಆರೋಪಿ scooter number K A forty seven Q double four seven ತ್ರೀನಲ್ಲಿ ಹಾಕಿಕೊಂಡು ಬದ್ರಿಯಾ ಕಾಲೋನಿಯ ಕಡೆಯಿಂದ ಮೂಸಾನಗರ ನಾಲ್ಕನೇ ಕ್ರಾಸ್ ಮುಖಾಂತರ ಹಾಕಿಕೊಂಡು ಸಾಗಾಟ ಮಾಡಿಕೊಂಡು ಹೋಗುವಾಗ ಪೊಲೀಸರು ದಾಳಿ ಮಾಡಿದ್ದಾರೆ. ಹಾಗೂ ಇನ್ನಿಬ್ಬರು ಆರೋಪಿತರು ಮೂವತ್ತೈದು ಕೆಜಿ ತೂಕದ ಹತ್ತು ಸಾವಿರದ ಐದುನೂರು ರೂಪಾಯಿ ಬೆಲೆಯ ದನದ ಮಾಂಸವನ್ನು ಒಂದನೇ ಆರೋಪಿತನ ವಾಸದ ಮನೆಯ ಮುಖ್ಯ ದ್ವಾರದ ಎದುರುಗಡೆ ವರಾಂಡದಲ್ಲಿ ಕಟಾವು ಮಾಡುತ್ತಿರುವ ಸಮಯದಲ್ಲಿ ಮೂಸಾನಗರ ನಾಲ್ಕನೇ ಕ್ರಾಸ್ ಆರೋಪಿತನ ಒಂದನೇ ಮನೆಯ ಹತ್ತಿರ ಪಿಎಸ್ಐ ತಿಮ್ಮಪ್ಪ ಎಸ್ ಅವರು ಸಿಬ್ಬಂದಿಯವರೊಂದಿಗೆ ದಾಳಿ ಮಾಡಿದಾಗ ಸಮವಸ್ತ್ರದಲ್ಲಿದ್ದ ಪೊಲೀಸರನ್ನು ನೋಡಿ ಆರೋಪಿತರು ಓಡಿ ಹೋಗಿದ್ದಾರೆ. ಈ ಕುರಿತು ಭಟ್ಕಳ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಉದಯ್ ನಾಯ್ಕ್, Nudisiri news, Bhatkal.